ಬನವ ಶಂಕರಿ ನಿನದಿಷ್ಟದೇಳಂಕರಿ,
ಬಾದಾಮಿ ಬನವ ಶಂಕರಿ ನಿನದಿಷ್ಟದೇಳಂಕರಿ, ನಿನ್ನ ದಯವಿರುಲೆಯನು ಮ್ಯಾಲಯನು ಮ್ಯಾಲ ಬಲು ಶಂಕರಿ, ನಿನ್ನ ದಯವಿರುಲೆಯನು ಮ್ಯಾಲಯನು ಮ್ಯಾಲ ಬಲು ಶಂಕರಿ.
ನೀ
ಉಡುವುದು ಲಕ್ಷದ ಶಾಲ ನಿನ್ನ ಕಿವಿಯಾಗ ಮುತ್ತಿನ ವಾಲಿ, ನೀ ಉಡುವುದು ಲಕ್ಷದ ಶಾಲ ನಿನ್ನ ಕಿವಿಯಾಗ ಮುತ್ತಿನ ವಾಲಿ, ನಿನ್ನ ಕೊರಳಾಗ ಜೋಮಾಲೆ ಜೋಮಾಲೆ ಬಲು ಶಂಕರಿ, ನಿನ್ನ ಕೊರಳಾಗ ಜೋಮಾಲೆ ಜೋಮಾಲೆ ಬಲು ಶಂಕರಿ.
ನಿನ್ನ ಬಲದಲ್ಲಿ
ಬಸವಣ್ಣ ನಿನ್ನ ಎಡದಲ್ಲಿ ಈರಣ್ಣ, ನಿನ್ನ ಬಲದಲ್ಲಿ ಬಸವಣ್ಣ ನಿನ್ನ ಎಡದಲ್ಲಿ ಈರಣ್ಣ, ನಿನ್ನ ತೊಡಿ ಮ್ಯಾಲ ಮಗುರಾಮ ಮಗುರಾಮ ಬಲು ಶಂಕರಿ, ನಿನ್ನ ತೊಡಿ ಮ್ಯಾಲ ಮಗುರಾಮ ಮಗುರಾಮ ಬಲು ಶಂಕರಿ.
ನೀನು ಬಲದ ನೀನು ಬಲದಲ್ಲಿ
ಬಟ್ಲು ಬಾವಿ ನಿನ್ನ ಎಡದಲ್ಲಿ ಅಣಿಗುಂಡ, ನಿನ್ನ ಬಲದಲ್ಲಿ ಬಟ್ಲು ಬಾವಿ ನಿನ್ನ ಎಡದಲ್ಲಿ ಅಣಿಗುಂಡ, ನಿನ್ನ ಮುಂದ ಉರುವ ಜಗಜೋತೆ ಜಗಜೋತೆ ಬಲು ಶಂಕರಿ, ನಿನ್ನ ಮುಂದ ಉರುವ ಜಗಜೋತೆ ಜಗಜೋತೆ ಬಲು ಶಂಕರಿ.
ಬಾದಾಮಿ
ಬನುವ ಶಂಕರಿ ನಿನ್ನ ದಿಷ್ಟದೇಳಂಕಾರಿ, ನಿನ್ನ ಭಯವಿರುಲೆಯನು ಮ್ಯಾಲ ಎನು ಮ್ಯಾಲ ಬಲು ಶಂಕರಿ, ನಿನ್ನ ದಯವಿರುಲೆಯನು ಮ್ಯಾಲ ಎನು ಮ್ಯಾಲ ಬಲು ಶಂಕರಿ.